ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ಒಂದು ನೇಮಿಂಗ್ ಸೆರೆಮನಿ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ ನೋಡೋಣ. ಕಡಬಗಟ್ಟಿಲಿರುವಂಥ ಮಂಜುಳಾ ಅಮ್ಮನ ಮನೆ ನಿಮಗೆ ಗೊತ್ತೇ ಇರುತ್ತೆ, ಯಾಕಂತಂದರೆ ಸಾಕಷ್ಟು ವ್ಲಾಗ್ಗಳಲ್ಲಿ ನಿಮಗೆ ತೋರಿಸಿದ್ದೀನಿ. ಅವ್ರ ಮನೆ ಎದುರುಗಡೆ ಒಬ್ಬರು ಶಿವ ಕಾಕ ಅಂತ ಇದ್ದಾರೆ. ಅವರು ಕಾಲ್ ಮಾಡಿದರು. ಕಾಲ್ ಮಾಡಿಬಿಟ್ಟು ಮೊಮ್ಮಗಳ ನಾಮಕರಣ ಫಂಕ್ಷನ್ ಇದೆ, ಎಲ್ಲರೂ ಕೂಡ ಬರಬೇಕು ಅಂತ ಹೇಳಿ ಇನ್ವೈಟ್ ಮಾಡಿದರು. ಸೊ ಹಾಗಾಗಿ ಇವತ್ತು ಅವ್ರ ಮನೆ ಫಂಕ್ಷನಿಗೆ ಬಂದಿದ್ದೀವಿ ನಾವು. ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಮನೆ ತುಂಬ ಮಕ್ಕಳಿರಲ್ಲವ ಅಂತ ಹೇಳಿ. ಹಾಗೆಯೇ ಪ್ರತಿಯೊಂದು ಮನೇಲೂ ಕೂಡ ಒಂದು ಮಗು ಮಕ್ಕಳು ಇದ್ರೇ ಅದೊಂದು ಮನೆ ಕಂಪ್ಲೀಟ್ ಅಂತ ಹೇಳ್ಬೋದು. ಯಾಕಂತ ಅಂದರೆ ಒಂದು ಚಿಕ್ಕ ಮಕ್ಕಳು ಒಂದು ನಗೋದ್ರಿಂದ ಹೇಳ್ಬೋದು, ಅವ್ರ ಆಟ ಪಾಠ ನೋಡೋದ್ರಲ್ಲೇ ನಮಗೆ ಒಂಥರ ಖುಷಿ. ಹಾಗೆಯೇ ಮನೇಲಿ ಲವಲವಿಕೆ ವಾತಾವರಣ ಕೂಡ ಕಂಡು ಬರುತ್ತೆ. ಮಕ್ಕಳಿದ್ದ ಮನೇಲಿ ನಾವು ಮಕ್ಕಳಾಗಿರೋಕ್ಕೆ ಸಾಧ್ಯ ಆಗುತ್ತೆ. ಯಾಕಂತಂದರೆ ಒಂದು ಮನೆಯಲ್ಲಿ ಮಗು ಅಥವಾ ಮಕ್ಕಳಿಲ್ಲ ಅಂತಂದರೆ ನೀವು ಗಮನಿಸಿರ್ಬೋದು, ಆ ಮನೆ ಒಂಥರ ಗಂಭೀರವಾಗಿ ಇರುತ್ತೆ. ಅದೇ ಮನೆ ತುಂಬ ಮಕ್ಕಳು ಓಡಾಡ್ಕೊತ ಇದ್ದರೆ ಸದಾಕಾಲ ಖುಷಿ, ನಗು, ಕೀಟ್ಲೆ, ಕಿತಾಪತಿ ಎಲ್ಲ ಕೂಡ ಕಂಡು ಬರುತ್ತೆ. ಪ್ರಶಾಂತ್ ಅಣ್ಣ ಹಾಗೆ ಪ್ರೀತಿ ಅತ್ತಿಗೆಯ ಮೊದಲನೇ ಮಗಳ ನಾಮಕರಣ ಇದು. ಆರಾಧ್ಯ ಅಂತೇಳಿ ಹೆಸರನ್ನು ಕೂಡ ಇಟ್ಟರು. ಇನ್ನು ನಮ್ಮ ಕಡೆಯಲ್ಲೆಲ್ಲ ಹೆಚ್ಚಾಗಿ ಗ್ರ್ಯಾಂಡಾಗಿಯೇ ಈ ಥರ ನಾಮಕರಣ ಫಂಕ್ಷನ್ನ ನಾವು ಮಾಡ್ತೀವಿ. ಮೊದಲನೇದಾಗಿ ನಾವು ನಾಮಕರಣ ಫಂಕ್ಷನ್ ದಿನ ಹೊಳೆಗಂಗವನ ಪೂಜೆ ಅಂತ ಮಾಡ್ತೀವಿ. ಬಾಣಂತಿಯನ್ನು ಕರ್ಕೊಂಡೋಗಿ ಗಂಗಾದೇವಿಯನ್ನು ಪೂಜೆ ಮಾಡ್ತೀವಿ. ಕೆಲವೊಬ್ಬರು ಬಾವಿ ಹತ್ರ ಹೋಗ್ತಾರೆ, ಇಲ್ಲ ಕೆಲವೊಬ್ಬರು ಹೊಳೆ ಹತ್ರ ಹೋಗ್ತಾರೆ. ಅದೇನು ಸಾಧ್ಯ ಇಲ್ಲ ಅಂತ ಅಂದರೆ ನಲ್ಲಿಗೂ ಕೂಡ ಪೂಜೆಯನ್ನು ಮಾಡ್ತಾರೆ. ಐದು ಜನ ಮುತ್ತೈದೆಯರಿಗೇನು ಉಡಿಯನ್ನು ಕೂಡ ತುಂಬ್ತಾರೆ. ಇನ್ನು ತೊಟ್ಲನ್ನು ಕೂಡ ತಗೊಂಬರ್ತಾ ಇದ್ದಾರೆ ಪ್ರೀತಿ ಅತ್ತಿಗೆಯವರ ತವ್ರ ಮನೆಯಿಂದ. ಪ್ರಶಾಂತ್ ಅಣ್ಣವರು ಡೆಕೋರೇಷನ್ನ ತುಂಬ ಚೆನ್ನಾಗಿ ಮಾಡಿದರು. ತೊಟ್ಟಿಲು ಫಂಕ್ಷನ್ ಅಂದರೆ ಎಲ್ಲರ ಮನೇಲೂ ಕೂಡ ಹೆಚ್ಚಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ತೊಟ್ಲಿಗೆಲ್ಲ ಅಲಂಕಾರ ಮಾಡಿ ಕುಂಚಿಗೆಯನ್ನು ಕಟ್ಟಿ ಪೂಜೆ ಕೂಡ ಮಾಡ್ತಾರೆ. ಇನ್ನು ತೊಟ್ಲು ಒಳಗಡೆ ಕಡಲೆನ ನೆನೆಸಿಟ್ಟಿರ್ತಾರಲ್ಲ, ಅದನ್ನ ಬಟ್ಟೆಲಿ ಕಟ್ಟಿ ಸೋದರತ್ತೆ ಹೆಸರಿಟ್ಟಾದ್ಮೇಲೆ ಅದನ್ನು ಬಾಯಲ್ಲಿ ಕಚ್ಚಿ ಕಡಲೆನ ಬಿಡಿಸ್ಬೇಕು. ಆ ಥರ ಕೂಡ ಒಂದು ವಿಶೇಷವಾಗಿರುವಂಥ ಶಾಸ್ತ್ರ ಮಾಡ್ತಾರೆ. ಇನ್ನು ತೊಟ್ಟಿಲಿನ ಕೆಳಗಡೆ ಒಂದು ಚರ್ಗಿಯಲ್ಲಿ ಗಂಗವನ್ನು ಇಟ್ಟು ಕೂಡ ಪೂಜೆ ಮಾಡ್ತಾರೆ. ಐದು ಜನ ಹೆಣ್ಮಕ್ಳಿಗೆ ಉಡಿಯನ್ನು ತುಂಬಿ ಹಾಗೆಯೇ ಮಗುವಿಗೆ ಹೆಸರನ್ನು ಕೂಡ ಇಡ್ತಾರೆ. ಇನ್ನು ಮಗುವಿಗೆ ಹೆಸರನ್ನು ಇಡಬೇಕಾದ್ರೆ ಮೊದಲಿಗೆ ಒಂದು ಐದು ದೇವಿಯರ ಹೆಸರನ್ನು ಹೇಳ್ತಾರೆ, ಮನೆ ದೇವರ ಹೆಸರನ್ನು ಕೂಡ ಹೇಳ್ತಾರೆ. ಹೆಚ್ಚಾಗಿ ಹೆಣ್ಣು ದೇವರ ಹೆಸರನ್ನ ಕರೆದ್ಬಿಟ್ಟು ಆಮೇಲೆ ಮಗುವಿಗೆ ನಾವು ಏನು ಹೆಸರನ್ನ ಇಡಬೇಕಲ್ಲ ಆ ಹೆಸರನ್ನ ಹೇಳ್ತಾರೆ. ನಾಮಕರಣ ಫಂಕ್ಷನ್ಗಳಲ್ಲಿ ಹೆಚ್ಚಾಗಿ ಏನು ಅಂತ ಅಂದರೆ ಸೋದ್ರ ಮಾವ ಆಗಿರೋರು ಅಂದರೆ ತವ್ರ ಮನೆಯಿಂದ ಸೋದ್ರ ಮಾವ ತೊಟ್ಲನ್ನು ಹೊತ್ಕೊಂಬಂದು ತೊಟ್ಲಿಗೆ ಪೂಜೆಯನ್ನು ಮಾಡ್ತಾರೆ. ತೊಟ್ಲಿಗೆ ಮಗುವನ್ನು ಹಾಕೋದ್ಕಿಂತ ಮುಂಚೆ ಒಂದು ಪುಟ್ಟು ಕಲ್ಲಿಗೆ ಕುಂಚಿಗೆಯನ್ನು ಕೂಡ ಕಟ್ತಾರೆ. ಮಗುಗೆ ಆರಾಧ್ಯ ಅಂತ ಹೆಸರಿಟ್ಟು ಹಾಗೆಯೇ ತೊಟ್ಲು ಹಾಡನ್ನು ಕೂಡ ಹೇಳಿದರು. ಅದನ್ನು ಕೂಡ ಕೇಳ್ತಾ ಇದ್ದರೆ ತುಂಬ ಚೆನ್ನಾಗಿ ಅನಿಸುತ್ತೆ.
ನನಗೆ ತೊಟ್ಲು ಪೂಜೆ ಮಾಡಬೇಕಾದ್ರೆ ಹೆಚ್ಚಾಗಿ ಇಷ್ಟಪಡೋ ಹಾಡು ಯಾವ್ದು ಅಂತಂದರೆ ಆಡಿಬಾ ಎನ್ನ ಕಂದ ಅಂಗಾಲ ತೊಳೆವೆ ಅಂತ ಹೇಳ್ತಾರಲ್ಲ, ಆ ಹಾಡು ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಗೋಪಿಯ ಕಂದ ಜೋ ಜೋ ಅಂತ ಹೇಳ್ತಾರಲ್ಲ, ಆ ಹಾಡು ಕೂಡ ತುಂಬ ಖುಷಿ ಅನಿಸುತ್ತೆ ಕೇಳೋದಕ್ಕೆ. ಇನ್ನು ಅಡುಗೆ ವ್ಯವಸ್ಥೆ ಗುರು ಅಣ್ಣವ್ರ ಮನೇಲಿ ಮಾಡಿದರು. ನೀವು ಕಾರ್ಯಕ್ರಮದಲ್ಲಿ ನೋಡ್ತಾ ಇರ್ಬೋದು, ಗುರು ಅಣ್ಣವ್ರ ನೇತೃತ್ವದಲ್ಲಿ ಕಾರ್ಯಕ್ರಮ ಸ್ವಲ್ಪ ಜೋರಾಗಿ ನಡೀತು ಅಂತ ಹೇಳ್ಬೋದು. ಓಣಿಯಲ್ಲಿ ಯಾವುದೇ ಒಂದು ಫಂಕ್ಷನ್ ಆದರೂ ಕೂಡ ಗುರು ಅಣ್ಣ ಮುಂದಾಗಿ ಇರ್ತಾರೆ, ಹಾಗೆಯೇ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಡ್ತಾರೆ. ಯಾವುದೇ ಮನೆಯಲ್ಲಿ ಫಂಕ್ಷನ್ ಆದರೂ ಕೂಡ ಓಣಿಲಿರುವಂತಹ ಎಲ್ಲರೂ ಸೇರಿ ಒಂದೊಂದು ಕೆಲಸವನ್ನು ಹಂಚ್ಕೊಂಡು ಮಾಡ್ಕೊಂಡು ಹೋಗೋದು ಮಾಡ್ತಾರೆ. ಇನ್ನು ಅಡುಗೆನ ಗುರು ಅಣ್ಣವ್ರ ಮನೆ ಹಿಂದ್ಗಡೆಯಲ್ಲಿ ಮಾಡ್ತಾಯಿದ್ರು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕುಕ್ಕಿಂಗ್ ತುಂಬ ಜೋರಾಗಿ ನಡೀತಾ ಇದೆ. ಇನ್ನು ಅಡುಗೆ ಭಟ್ರು ಯಾರಂತ ಕೇಳ್ತಾ ಇದ್ದೀರಾ, ವಿಠಲ್ ಗೌಡ್ರು ಅಂತ ಹೇಳಿ ಬಂದಿದ್ದರು. ತುಂಬ ರುಚಿಯಾಗಿ ಅಡುಗೆ ಕೂಡ ಮಾಡಿದರು, ಸಖತ್ ಟೇಸ್ಟಿಯಾಗಿತ್ತು. ಯಾವುದೇ ಕೆಲಸ ಆದ್ರೂ ಕೂಡ ಎಲ್ಲರೂ ಸೇರಿ ಕೆಲಸ ಮಾಡಿದರೆ ಕೆಲಸ ಹೋಗಿದ್ದು ಗೊತ್ತಾಗೋದಿಲ್ಲ, ಹಾಗೆಯೇ ಪಟ ಪಟ ಕೆಲಸ ಸಾಗ್ಬಿಡತ್ತೆ. ಸೊ ಎಲ್ಲರೂ ಸೇರಿ ನಾಮಕರಣ ಫಂಕ್ಷನವನ್ನು ಅದ್ಧೂರಿಯಾಗಿ ಮಾಡಿದರು. ಪ್ರತಿಯೊಬ್ಬರೂ ಕೂಡ ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ್ರು ಅಂತಲೇ ಹೇಳ್ಬೋದು. ಇವಾಗ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡಿದ್ದೀವಿ. ನಾನು ಕೂಡ ಊಟ ಮಾಡಿಕೊಂಡೆ. ನೆಕ್ಸ್ಟ್ ಇವಾಗ ವಿಡಿಯೋದಲ್ಲಿ ಯಾರ್ಯಾರು ಊಟ ಮಾಡ್ತಾ ಇದ್ದಾರೆ ಹಾಗೆ ಎಲ್ಲರೂ ಕೂಡ ಸರಿ ಹಿಡಿತಾ ಇದ್ದೀನಿ. ಇನ್ನು ಇವತ್ತಿನ ವಿಡಿಯೋದಲ್ಲಿ ಛಲವಾದಿ ಗಲ್ಲಿಯ ಎಲ್ಲ ಮುಖ್ಯಸ್ಥರು ಹಾಗೆಯೇ ಬಂಧುಗಳು, ಜನರು, ಹಾಗೆ ಅಣ್ಣ ಅಕ್ಕ ತಂಗಿಯರೆಲ್ಲ ಕೂಡ ಬಂದು ಫಂಕ್ಷನ್ನ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಇವತ್ತಿನ ಫಂಕ್ಷನ್ನಿಗೆ ನನ್ನ ಇನ್ವೈಟ್ ಮಾಡಿದ್ದಕ್ಕೆ ಎಲ್ರಿಗೂ ಕೂಡ ತುಂಬ thanks. Especially ಗುರು ಅಣ್ಣವ್ರಿಗೆ ಥ್ಯಾಂಕ್ಸ್ನ ಹೇಳ್ತೀನಿ. ಏನಕ್ಕೆ ಅಂತಂದರೆ ಕಡಬಗಟ್ಟಿಲಿ ಯಾವುದೇ ಫಂಕ್ಷನ್ ಆದ್ರೂ ಕೂಡ ಫಸ್ಟ್ ಕಾಲ್ ಮಾಡಿ ಬನ್ನಿ ಅಂತ ಕರೀತಾರೆ. ಹಾಗೆಯೇ ಮುದ್ದು ಆರಾಧ್ಯ ಬೇಬಿಗೆ ನಿಮ್ಮ ವಿಶಸ್ ಹಾಗೆ ಹಾರೈಕೆಗಳು ಕೂಡ ಇರಲಿ. ಇವತ್ತಿನ ನೇಮಿಂಗ್ ಸೆರೆಮನಿ ಫಂಕ್ಷನ್ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ನಡೀತು. ಗುರು ಅಣ್ಣವ್ರ ಮನೇಲಿ ಎಲ್ಲರೂ ಕೂಡ ನಾವಿವತ್ತು ಊಟವನ್ನು ಮುಗಿಸ್ಕೊಂಡ್ವಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮಗೆ ಅಲ್ಲಿ ಜಾಯಿನ್ ಬಟನ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದು ಮೆಂಬರ್ಶಿಪ್ಪಿನ ಜಾಯಿನ್ ಬಟನ್. ನನ್ನ ಚಾನಲ್ಗೆ ನೀವು ಕೂಡ ಮೆಂಬರ್ ಆಗಿ, ಓಕೆನಾ? Thanks for watching my video. Thank you.